ಮಂಗಿಹಾಳದಲ್ಲಿ ನೂತನ Maremma ದೇವಿ ದೇವಸ್ಥಾನ ಉದ್ಘಾಟನೆ. ಬೆಳಗ್ಗೆಯಿಂದಲೇ ಗ್ರಾಮದಲ್ಲಿ ಕಳೆಗಟ್ಟಿದ ಹಬ್ಬದ ಸಂಭ್ರಮ. ದೇವಿಗೆ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಸುಣ್ಣ ಬಣ್ಣದಿಂದ ಕಂಗೊಳಿಸುತ್ತಿರುವ ದೇವಸ್ಥಾನದ ಗೋಪುರ, ಡೋಲು ತಮಟೆ ವಾದನದ ಮೂಲಕ ಸ್ವಾಗತ ಸಂಭ್ರಮ. ನೂತನ ಕಳಸಕ್ಕೆ ಪಂಚಾಮೃತ ಅಭಿಷೇಕ ನೆರವೇರಿಸುತ್ತಿರೋದು. ಇದೆಲ್ಲವೂ ಕಂಡುಬಂದಿದ್ದು yadgiri ಜಿಲ್ಲೆ ಸುರಪುರ ತಾಲೂಕಿನ Mangihala ಗ್ರಾಮದಲ್ಲಿ ನೂತನ ಮರಿಯಮ್ಮ ದೇವಿ ದೇವಸ್ಥಾನ ಉದ್ಘಾಟನೆ ವೇಳೆ. ಮಂಗಿಹಾಳದಲ್ಲಿ Maremma ದೇವಿ ಬೇಡಿದ ವರ ಕೊಡುವ ತಾಯಿ ಅಂತಲೇ ಜನಜನಿತವಾಗಿದೆ. ಕಷ್ಟ ಹಾಗೂ ಕೆಟ್ಟ ಶಕ್ತಿಗಳನ್ನ ನಿವಾರಿಸೋ ಅಭಯದಾತೆ ಅಂತ ಗ್ರಾಮಸ್ಥರು ಆರಾಧಿಸ್ತಾರೆ. ಬಹುದಿನಗಳಿಂದ ಗ್ರಾಮದಲ್ಲಿ Maremma ದೇವಿ ನೂತನ ದೇವಸ್ಥಾನದ ಕನಸು ಕಂಡಿದ್ರು ಅದೀಗ ಸಾಕಾರವಾಗಿದೆ. ಬೆಳಗ್ಗೆಯಿಂದಲೇ ಪೂಜೆ ಹವನ ಕಾರ್ಯಕ್ರಮಗಳು ನಡೆದವು. ಸಿಹಿ ತಿನಿಸು ಜೊತೆಗೆ ಪಲಾವ್ ಪ್ರಸಾದ ಭಕ್ತರಿಗಾಗಿ ಅನ್ನ ಸಂತರ್ಪಣೆ ಮಾಡಲಾಗಿತ್ತು. Mangihala ಗ್ರಾಮದಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣ ಆಗಿರುವ ಶ್ರೀ ಮರಿಯಮ್ಮ ದೇವಸ್ಥಾನ ಉದ್ಘಾಟನೆಗೆ ಸುರಪುರ ಮತಕ್ಷೇತ್ರದ ಶಾಸಕರ ಸಹೋದರರಾದ ರಾಜಾ ಸಂತೋಷ್ ನಾಯ್ಕ್ ಅವರು ಆಗಮಿಸಿ ಭಾಗವಹಿಸಿದರು. ಗ್ರಾಮಸ್ಥರು, ಹಿರಿಯರು ಮತ್ತು ಸಂತೋಷ್ ನಾಯ್ಕ್ ಅವರು ಸೇರಿದಂತೆ ಪ್ರಮುಖರು ಉದ್ಘಾಟನೆ ಮಾಡಿದರು.
ಬೆಳಗಿನ ಜಾವದಲ್ಲಿ ಗಣಪತಿ ಹೋಮ ಹಾಗೂ ನವಗ್ರಹ ಹೋಮ, ದುರ್ಗಾ ಹೋಮ ಹಾಗೂ ಸಪ್ತಸತಿ ಹೋಮವನ್ನು ಮಾಡಿ ನೆರವೇರಿಸಿಕೊಳ್ಳುವುದಾಗಿ, ಅದಕ್ಕಾಗಿ ಈ ಒಂದು ದೇವಸ್ಥಾನದಲ್ಲಿ ಶಕ್ತಿ ನೀಡುವ ಸಂದರ್ಭದಕ್ಕಾಗಿ ಈ ಒಂದು ಹೋಮವನ್ನು ಕೈಂಕರ್ಯವನ್ನು ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಮಾಡಿದ್ದಾರೆ. ಅದಕ್ಕಾಗಿ ಈ ಹೋಮವನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸುತ್ತಾ,
ಊರಿನ ಹಿರಿಯರು ಮುಖಂಡರಾದ ಶಾಂತಗೌಡ, ಪೊಲೀಸ್ ಪಾಟೀಲ್ ದಳಪತಿ ಹಾಗೂ ಯಮುನಪ್ಪ ಮಾಸ್ತರ್, ಲಕ್ಷ್ಮಣ ಟಿಪ್ಪಣ್ಣ, ಮಾಜಿ ಚೇರ್ಮನ್ ಹಾಗೂ ಗುಡಿ ಪೂಜಾರಿಗಳಾದ ಮರಿಯಪ್ಪ ಕಟ್ಟಿಮನಿ ಭಕ್ತಿ ಭಾವದಿಂದ ಸೇವೆ ಸಲ್ಲಿಸಿದ್ರು. ಗ್ರಾಮದಲ್ಲಿ ಸಕಲ ರೀತಿಯಿಂದ ಒಳಿತು ಆಗ್ಲಿ ಎಂದು Maremma ದೇವಿ ತಾಯಿಯಲ್ಲಿ ಪ್ರಾರ್ಥಿಸಿದ್ರು. ಮಳೆ ಬೆಳೆ ಸಮೃದ್ಧಿ ತರಲಿ ಎಂದು ಪೂಜಿಸಿದ್ರು.
ಊರಿನ ಗಣ್ಯಮಾನ್ಯರಿಗೂ ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕಂದ್ರೆ ಇವು Maremma ದೇವಿ ಗುಡಿ ನಿರ್ಮಾಣಕ್ಕಾಗಿ ಊರಿನ ಗಣ್ಯಮಾನ್ಯರು ಹಾಗೂ ಎಲ್ಲರೂ ಅವ್ರಿವ್ರು ಅನ್ನೋದೇ ಎಲ್ಲ ಸರ್ವ ಜನಾಂಗದವರು ಸೇರಿಗೇಸಿ ದೇವಿಗೆ ಕಾಣಿಕೆಯನ್ನು ಕೊಟ್ಟರೆ ಗುಡಿ ನಿರ್ಮಾಣಕ್ಕಾಗಿ. ಹಾಗೂ ಮತ್ತು ನಮ್ಮೆಲ್ಲ ಓಣಿಯ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಗುಡಿಯನ್ನು ನಿರ್ಮಾಣ ಮಾಡಿದ್ದೀವಿ ಎಲ್ಲರೂ ಸೇರಿಗೇಸಿ. ಇಂದು ಗುಡಿ ಕಟ್ಟಡ ನಿರ್ಮಾಣವನ್ನು ಓಪನಿಂಗ್ ಮಾಡಿ ಅಭಿಷೇಕ ಹೋಮ ಅವೆಲ್ಲ ಏನು ನಿಯಮ ಪ್ರಕಾರ ಏನು ಮಾಡ್ಬೇಕು ಅವೆಲ್ಲ ಮಾಡಿದ್ದೀವಿ. ಹಾಗೂ ಮುಂಬರುವ ದಿನಗಳಲ್ಲಿ 24 ಮಂಗಳವಾರದಂದು ದೇವಿ ಗ್ರಾಮ ದೇವತೆ ಜಾತ್ರೆ ಇರ್ತದೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡತಕ್ಕಂಥ ಜಾತ್ರೆ ಚಂದ ಅಂತ ಹೇಳಿ.
ಗ್ರಾಮದ ಆರಾಧ್ಯ ದೇವತೆ Maremma ಆಶೀರ್ವಾದದಿಂದ ಪ್ರಸಕ್ತ ಸಾಲಿನಲ್ಲಿ ಉತ್ತಮ ಮಳೆಯೊಂದಿಗೆ ರೈತರ ಬೆಳೆಗಳಿಗೆ ಇಳುವರಿ ಜೊತೆಗೆ ಸಕಾಲಕ್ಕೆ ಉತ್ತಮ ಬೆಲೆ ಸಿಗುವಂತೆ ವಿಶೇಷ ಪೂಜೆ ಸಲ್ಲಿಸಿದರು. ಅಲ್ಲದೆ ಗ್ರಾಮದಲ್ಲಿ ಶಾಂತಿ, ನೆಮ್ಮದಿ, ಉತ್ತಮ ವಾತಾವರಣ ಕಲ್ಪಿಸುವಂತೆ ತಾಯಿಯಲ್ಲಿ ಪ್ರಾರ್ಥಿಸಿದರು. ಗ್ರಾಮದ ಭಕ್ತಾದಿಗಳಿಂದ ಅನ್ನ ಸಂತರ್ಪಣೆ, ಧಾರ್ಮಿಕ ಕಾರ್ಯಗಳು ಜರುಗಿದ್ವು.
ಈ ಒಂದು ದೇವಸ್ಥಾನದ ಉದ್ಘಾಟನೆ ಸಮಾರಂಭ ಕಾರ್ಯಕ್ರಮದ ನಿಮಿತ್ತವಾಗಿ ಜಾತ್ರೆಯ ಮರಗಮ್ಮ ದೇವಿಯ ಜಾತ್ರೆ ಊರಿನ ಸಕಲ ಸದ್ಭಕ್ತರಿಂದ ನಡೆಯತಕ್ಕಂಥ ಜಾತ್ರೆ. ಅದ ಕಾರಣಕ್ಕಾಗಿ ಈ ಬಹು ವಿಜೃಂಭಣೆಯಿಂದ 24ರಂದು ನಡೀತಕ್ಕಂಥ ಈ ಜಾತ್ರೆಯನ್ನು ಆ ನಿಮಿತ್ತವಾಗಿ ಈ ಒಂದು ಪ್ರಾತಃಕಾಲದಲ್ಲಿ ಹೋಮ ಹವನ ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಈ ಒಂದು ಪೂಜಾ ಕೈಂಕರ್ಯವನ್ನು ಮಾಡಿದ್ದಾರೆ. ಅದಕ್ಕಾಗಿ ಮುಂಬರುವ 24ರಂದು ಜಾತ್ರೆ ನಡೀತಕ್ಕಂಥ ಕಾರ್ಯಕ್ರಮಕ್ಕಾಗಿ ಎಲ್ಲರೂ ಊರಿನ ಸದ್ಭಕ್ತರು, ಸುತ್ತಿನ ಭಕ್ತರು ಎಲ್ಲರನ್ನು ಸೇರಬೇಕಾಗಿ ವಿನಂತಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಅದಕ್ಕಾಗಿ ಊರಿನ ಮುಖ್ಯಸ್ಥರು ಹಾಗೂ ಎಲ್ಲರೂ ಸೇರಿಕೊಂಡು ಈ ಒಂದು ದೇವಿಯ ಜಾತ್ರೆ ನಡೆಸಬೇಕಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಹೀಗೆ ಸುರಪುರದ ಮಂಗಿಹಾಳದಲ್ಲಿ ನೂತನ Maremma ದೇವಿ ದೇಗುಲ ದರ್ಶನಕ್ಕೆ ಭಕ್ತರು ನಾಮುಂದು ತಾಮುಂದು ಅಂತ ಹೆಜ್ಜೆ ಹಾಕಿ ಬರತೊಡಗಿದ್ರು. News 24 Bharath, Yadgiri.